ಈಗ ಮಕ್ಕಳಿಗೆ ಒಂದು ಸೂಪರಾದ ಆಟ. ಈ ಆಟ ಏನಂತ ಹೇಳಿದ್ರೆ, ನಿಮಗೆ ಈಗ ಎಷ್ಟೆಷ್ಟು ಕಪ್ ನಾನು ಕೊಟ್ಟಿದ್ದೇನೆ?
10.
ಎಷ್ಟೆಷ್ಟು ಕೊಟ್ಟಿದ್ದೇನೆ?
10.
10 ಕಪ್ ಕೊಟ್ಟಿದ್ದೇನೆ. ಈಗ ನೀವು ಏನು ಮಾಡಬೇಕು, ನಾನು ನಿಮಗೆ ಒಂದೊಂದು ಶಾಲ್ ಕೊಟ್ಟಿದ್ದೇನಲ್ವಾ? ಶಾಲ್ ತೋರಿಸಿ ನೋಡುವ, ನಿಮಗೆ ಕೊಟ್ಟ ಶಾಲ್. ಎಸ್, ಈಗ ನೀವೇನು ಮಾಡ್ಬೇಕಂತೇಳಿದರೆ, ನಿಮಗೆ ಕೊಟ್ಟಂತಹ ಶಾಲನ್ನು ಕಣ್ಣಿಗೆ ಕಟ್ಟಿ ನೀವು ಆ ಗ್ಲಾಸಿನಿಂದ ನಿಲ್ಲಿ ಒಂದು ನಿಮಿಷ. ಗ್ಲಾಸನ್ನು ಏನು ಮಾಡಬೇಕು? ಏನು ಮಾಡಬೇಕು? ಟವರ್ ಮಾಡಬೇಕು, ಗೊತ್ತಾಯ್ತಲ್ವಾ? ಒಂದರ ಮೇಲೆ ಒಂದು ಯಾರು 10 ಗ್ಲಾಸನ್ನು ಮೊದಲು ಜೋಡಿಸ್ತಾರೆ ಅವರು ವಿನ್ನರ್ ಆಗ್ಬೋದಾ? ಆಟ ಹೇಗುಂಟು? ಆರುಷ್ ರೆಡಿಯಾ ಮಾಡಲಿಕ್ಕೆ? ನಿಲ್ಲು ಚಿನ್ನು, ಅಪ್ಪು ನಿಲ್ಲು ಒಂದು ನಿಮಿಷ, ಆಯಿತಾ? ಹಾಂ, ಈಗ ರೆಡಿಯಾ? ನಾನು ಹೇಳ್ತೇನೆ, ಆವಾಗ ನೀವು ಸ್ಟಾರ್ಟ್ ಮಾಡಬೇಕು, ಓಕೆನಾ? Okay children? Yes teacher, say yes teacher. Okay, ಈಗ ನಿಮ್ಮ ಶಾಲನ್ನು ಕಣ್ಣಿಗೆ ಕಟ್ಟಿ ನೋಡುವ. ರೆಡಿಯಾ ಮಕ್ಕಳೇ? ರೆಡಿ ಅಲ್ವಾ? Your time starts now. Come on Appu, start ಮಾಡ್ಬಿಡಿ. Very good, very good, very good, very good, very good, very good, very good. Very good. Sampreetha first, Sampreetha first. Yes Prince, yes. ಆಯಿತು. ಮತ್ತೆ ನಿಂದೊಂದು ಬಿತ್ತಂದ ಕೆಳಗೆ ಬಿತ್ತು. ಆರ್ವಿದ್ದಾಯಿತು ಅಲ್ವಾ? Yes, come on, start. Yes, very good, very good, very good, very good, very good, very good. ಎರಡು ಕೈ ಯೂಸ್ ಮಾಡಲಿಕ್ಕಿಲ್ಲ. Very good. Sampreetha first, Sampreeth second, ಮತ್ತೆ ಪ್ರಿನ್ಸಿಯಾ ಥರ್ಡ್. ಪ್ರಿನ್ಸಿಯಾ ಎರಡು ಕೈಯಲ್ಲಿ ಸಹ ಯೂಸ್ ಮಾಡಿದ್ದೀಯಾ? ಓಕೆ, ಆದ್ದರಿಂದ ಓಕೆ. ಈಗ ಆರ್ವಿ ಮತ್ತು ಪ್ರಿನ್ಸಿ ಔಟ್. ಈಗ ಸಂಪ್ರೀತ್ ಮತ್ತು ಸಂಪ್ರೀತನಿಗೆ ಮಾತ್ರ. Okay, Sampreeth and Sampreetha, your time starts now. Very good, come on. ಒಂದೇ ಕೈ ಯೂಸ್ ಮಾಡಬೇಕು. Very good, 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 very good. ಅದು ಸಂಪ್ರೀತಿದ್ದು. ವೆರಿ ಗುಡ್, ಆಯಿತು. Sampreetha first. Yes, come on, finish ಮಾಡಿದ್ದಾಳೆ. ಇದು ಸಂಪ್ರೀತಿದ್ದಲ್ವಾ? ಇದು ಸಂಪ್ರೀತಿದ್ದು. ಆದ್ದರಿಂದ ಈ ಸುತ್ತಿನಲ್ಲಿ ಯಾರು ವಿನ್ನರ್? ಸಂಪ್ರೀತಾ. ವೆರಿ ಗುಡ್. ಎಲ್ಲರೂ ಹೋಗಿ ನೋಡ, ಈ ಚಪ್ಪಾಳೆ ಕೊಡಿ. ಎಲ್ಲರೂ ಹೋಗಿ ಆಚೆ ನೋಡ. ಆರ್ವಿ ಹೋಗು, ಆರ್ವಿ, ಪ್ರಿನ್ಸಿಯಾ ಈಚೆ ಬಾ, ಕಾಣೋದಿಲ್ಲ.
ಹಾಂ, ಶಾಲ್ ಬೇಡ ಬಿಡು ಆರ್ವಿ. ಹಾಂ, ಆರುಷ್ ಬಾ, ಅಕ್ಕನಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳು ಆರುಷ್. ವೆರಿ ಗುಡ್. ಹಾಂ, ಹೋಗಿ. ಹಾಂ, ನಕ್ಕ ಉಣ್ಣ ಪ್ರಿನ್ಸಿ. ಸಂಪ್ರೀತನಿಗೆ ಒಂದು ಕ್ಲಾಪ್ಸ್ ಕೊಡಿ ನೋಡ, ಒಳ್ಳೆ ಕ್ಲಾಪ್ಸ್. ಚಂದ. ಕಂಗ್ರ್ಯಾಚುಲೇಷನ್ ಸಂಪ್ರೀತಾ. ಹಾಂ, ಅವಳಿಗೊಂದು ಪ್ರೈಸ್ ಉಂಟು, ಪ್ರೈಸ್ ಕೊಡ್ತೇನೆ ಆಯ್ತಾ? ಎಸ್.